ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಶ್ರೀ ನರನಾರಾಯಣರನ್ನು ತಪಸ್ಸಿನಿಂದ ಕದಲಿಸಲು ಇಂದ್ರನ ಅಸಫಲತೆ, ಇಂದ್ರನು ಕಾಮದೇವ ವಸಂತ ಅಪ್ಸರೆಯರನ್ನು ಅಲ್ಲಿಗೆ ಕಳಿಸುವುದು, ನಾರಾಯಣನಿಂದ ಊರ್ವಶಿ ಮೊದಲಾದವರ ಉತ್ಪತ್ತಿ ಮತ್ತು ನಾರಾಯಣನೊಡನೆ ಅಪ್ಸರೆಯರ ಸಂವಾದವೆಂಬ ಕಥಾಭಾಗಕ್ಕೆ ಸ್ವಾಗತ. ವ್ಯಾಸರು ಹೇಳುತ್ತಾರೆ, ರಾಜೇಂದ್ರನೇ, ಈಗ ಹೆಚ್ಚು ಹೇಳುವುದು ಏಕೆ? ಸರಿ, ಈ ಜಗತ್ತಿನಲ್ಲಿ ಯಾರೋ ಒಬ್ಬನು ದ್ರೋಹದಿಂದ ವಂಚಿತವಾದ ಬುದ್ಧಿಯುಳ್ಳ ನಿಜವಾದ ಧರ್ಮಾತ್ಮನು ಸಿಗುವುದು ವಿರಳವೇ ಆಗಿದೆ. ಏಕೆಂದರೆ ಈ ಚರಾಚರ ಜಗತ್ತೆಲ್ಲವೂ ರಾಗ ದ್ವೇಷಗಳಿಂದ ಓತಪ್ರೋತವಾಗಿದೆ. ವೈರ ಮಾಡುವವನ ಕುರಿತು ವೈರ ಮಾಡುವುದು ಸಮಾನ ಕೋಟಿಯಲ್ಲಿ ಪರಿಗಣಿಸಲಾಗಿದೆ. ಆದರೆ ಆ ದ್ವೇಷಿ ಮತ್ತು ಶಾಂತ ಸ್ವಭಾವದ ಪುರುಷನೊಂದಿಗೆ ದ್ವೇಷ ಮಾಡುವುದನ್ನು ನೀಚತೆ ಎಂದು ಹೇಳುತ್ತಾರೆ. ಸಾತ್ವಿಕ ಸ್ವಭಾವವುಳ್ಳವರಿಗೆ ಕೃತಯುಗ, ರಾಜಸ ಸ್ವಭಾವವುಳ್ಳವರಿಗೆ ತ್ರೇತಾಯುಗ, ತಾಮಸ ಸ್ವಭಾವವುಳ್ಳವರಿಗೆ ಕಲಿಯುಗವು ಸದಾ ಮುಂದುಗಡೆಯೇ ಇರುತ್ತದೆ. ಕ್ರಿಯೆಯಿಂದ ಯುಗದ ಸಂಬಂಧವೆಂದು ಹೇಳಲಾಗಿದೆ. ಸತ್ಯ ಧರ್ಮಗಳನ್ನು ಪಾಲಿಸುವ ಯಾರೇ ಮನುಷ್ಯನು ಎಂದೆಂದಿಗೂ ಕೃತಯುಗಿ ಎಂದೇ ಕರೆಸಿಕೊಳ್ಳುವನು. ಅಲ್ಲದೆ ಬೇರೆ ಯುಗಗಳ ಧರ್ಮದಲ್ಲಾದರೂ ಎಲ್ಲರೂ ತತ್ಪರರಾಗಿದ್ದಾರೆ. ರಾಜನೇ, ಧರ್ಮದ ಸ್ಥಿತಿಯಲ್ಲಿ ವಾಸನಾ ಪ್ರಧಾನ ಕಾರಣವೆಂದು ತಿಳಿಯಲಾಗಿದೆ. ವಾಸನೆಯಲ್ಲಿ ಮಲಿನತೆ ಇರುವುದು ಸ್ವಾಭಾವಿಕವಾಗಿದೆ. ಅದರ ಪ್ರಭಾವದಿಂದ ಧರ್ಮದಲ್ಲಿಯೂ ಮಲಿನತೆ ಬಂದು ಬಿಡುತ್ತದೆ. ಮಲಿನ ವಾಸನೆಯು ಎಂದಿಗೂ ಧರ್ಮವನ್ನು ಶುದ್ಧ ರೂಪದಲ್ಲಿ ಇರಗೊಡುವುದಿಲ್ಲ. ಧರ್ಮವು ಬ್ರಹ್ಮನ ಪುತ್ರನೆಂದು ಹೇಳಲಾಗುತ್ತದೆ. ಬ್ರಹ್ಮನ ಹೃದಯದಿಂದ ಅವನ ಉತ್ಪತ್ತಿಯಾಗಿದೆ. ಸತ್ಯ ಧರ್ಮವನ್ನು ಪಾಲಿಸುವ ಧರ್ಮವು ಬ್ರಾಹ್ಮಣ ರೂಪದಿಂದ ವಿರಾಜಿಸುತ್ತಿತ್ತು. ಅವನ ಮೂಲಕ ವೈದಿಕ ಧರ್ಮದ ಪಾಲನೆ ನಿರಂತರವಾಗುತ್ತಿತ್ತು. ಆ ಮಹಾತ್ಮ ಧರ್ಮನು ದಕ್ಷ ಪ್ರಜಾಪತಿಯ ಹತ್ತು ಕನ್ಯೆಯರೊಂದಿಗೆ ವಿವಾಹವಾದನು. ವಿವಾಹ ಸಂಸ್ಕಾರದ ಸಮಯ ಸ್ವೀಕರಿಸುವ ಎಲ್ಲ ನಿಯಮ ಸಂಸ್ಕಾರದ ಸಮಯದಲ್ಲಿ ಸ್ವೀಕರಿಸುವ ಎಲ್ಲ ನಿಯಮಗಳನ್ನು ಪಾಲಿಸುತ್ತಾ ಅವನ ಗಾರ್ಹಸ್ ಗೃಹಸ್ಥ ಜೀವನ ನಡೆಯುತ್ತಿತ್ತು. ಮತ್ತೆ ಸತ್ಯವತಿಯ ಸತ್ಯವ್ರತಿಯರಲ್ಲಿ ಶ್ರೇಷ್ಠನಾದ ಧರ್ಮನು ಆ ಕನ್ಯೆಯರಿಂದ ಅನೇಕ ಪುತ್ರರನ್ನು ಪಡೆದನು. ರಾಜನೇ, ಆ ಪುತ್ರರ ಹೆಸರು ಹರಿ, ಕೃಷ್ಣ, ನರ ಮತ್ತು ನಾರಾಯಣ ಎಂದಿಡಲಾಯಿತು. ಹರಿ ಮತ್ತು ಕೃಷ್ಣ ಇವರಿಂದ ನಿರಂತರ ಯೋಗಾಭ್ಯಾಸ ನಡೆಯುತ್ತಲೇ ಇತ್ತು. ನರ ಮತ್ತು ನಾರಾಯಣರು ಹಿಮಾಲಯ ಪರ್ವತಕ್ಕೆ ಹೋಗಿ ಬದರಿಕಾಶ್ರಮ ಎಂಬ ಪವಿತ್ರ ಸ್ಥಾನದಲ್ಲಿ ಉತ್ತಮ ತಪಸ್ಸನ್ನು ಪ್ರಾರಂಭಿಸಿದರು. ಆ ಪ್ರಾಚೀನ ಮುನಿವರ ನರ ನಾರಾಯಣರು ತಪಸ್ವಿಗಳಲ್ಲಿ ಸರ್ವಪ್ರಧಾನರೆಂದು ಎಣಿಸಲಾಗುತ್ತದೆ.
ಗಂಗೆಯ ವಿಸ್ತೃತ ತಟದಲ್ಲಿ ಇದ್ದು ಪರಬ್ರಹ್ಮನನ್ನು ಚಿಂತಿಸುವುದೇ ಅವರ ಸ್ವಭಾವವಾಗಿತ್ತು. ಭಗವಾನ್ ಶ್ರೀಹರಿಯ ಅಂಶಾವತಾರರಾದ ಆ ನರನಾರಾಯಣ ಎಂಬ ಋಷಿಗಳು ಅಲ್ಲೇ ಇದ್ದು ಒಂದು ಸಾವಿರ ವರ್ಷಗಳವರೆಗೆ ಉತ್ತಮ ತಪಸ್ಸು ಮಾಡಿದರು. ಅವರ ತಪಸ್ಸಿನ ತೇಜದಿಂದ ಚರಾಚರ ಸಮಸ್ತ ಜಗತ್ತು ಸಂತೃಪ್ತವಾಯಿತು. ಮತ್ತೆ ಇಂದ್ರನ ಮನಸ್ಸಿನಲ್ಲಿ ನರನಾರಾಯಣರ ಕುರಿತು ಮತ್ಸರ ಉಂಟಾಯಿತು. ಅವನು ಚಿಂತೆಯಲ್ಲಿ ಮುಳುಗಿದನು. ಅವನು ಯೋಚಿಸತೊಡಗಿದನು, ಈಗ ನಾನು ಏನು ಮಾಡಬೇಕು? ಈ ಧರ್ಮನಂದನ ನರನಾರಾಯಣರು ದೊಡ್ಡ ತಪಸ್ವಿಗಳು ಮತ್ತು ಧ್ಯಾನಪರಾಯಣರಾಗಿರುವರು. ಇವರಿಗೆ ಸಿದ್ಧಿಯು ಸುಲಭವಾಗಿದೆ. ಈಗ ಇವರು ನನ್ನ ಉತ್ತಮ ಆಸನವನ್ನು ಅವಶ್ಯವಾಗಿ ಕಸಿದುಕೊಳ್ಳುವರು. ಇವರ ತಪಸ್ಸು ನಿಂತು ಹೋಗುವಂತಹ ಯಾವ ವಿಘ್ನವನ್ನು ಒಡ್ಡುವುದು? ಹೀಗೆ ವಿಚಾರ ಮಾಡುತ್ತಲೇ ಅತ್ಯಂತ ಭಯಂಕರ ಕಾಮ, ಕ್ರೋಧ, ಲೋಭಗಳು ಇಂದ್ರನ ಮನಸ್ಸಿನಲ್ಲಿ ಉತ್ಪನ್ನವಾದವು. ಅವನು ಕೂಡಲೇ ಐರಾವತವನ್ನೇರಿ ತಪಸ್ಸಿನಲ್ಲಿ ವಿಘ್ನವನ್ನು ಮಾಡಲು ಗಂಧಮಾದನ ಪರ್ವತಕ್ಕೆ ತಲುಪಿದನು. ಅಲ್ಲಿ ನರನಾರಾಯಣರು ವಿರಾಜಿಸುತ್ತಿದ್ದ ಒಂದು ಪವಿ ಪರಮ ಪವಿತ್ರ ಆಶ್ರಮವಿತ್ತು. ಅದರ ಕಡೆಗೆ ಇಂದ್ರನು ನೋಡಿದನು. ತಪಸ್ಸಿನ ಪ್ರಭಾವದಿಂದ ಉದಿಸಿದ ಸೂರ್ಯನಂತೆ ನರನಾರಾಯಣರ ಶರೀರಗಳು ಹೊಳೆಯುತ್ತಿದ್ದವು. ಎಲ, ಹೀಗೆ ಸ್ವತಃ ವಿಷ್ಣುವೇ ಪ್ರಕಟವಾಗಿರುವನು ಅಥವಾ ಒಟ್ಟಿಗೆ ಇಬ್ಬರು ಸೂರ್ಯರು ಉದಯಿಸಿರುವರು? ಧರ್ಮನ ಈ ಕುಮಾರರಿಬ್ಬರು ತಪಸ್ಸಿನ ಪ್ರಭಾವದಿಂದ ಏನು ಮಾಡಿಬಿಡುವರೋ ತಿಳಿಯದು. ಹೀಗೆ ಮನಸ್ಸಿನಲ್ಲಿ ವಿಚಾರ ಮಾಡಿದ ಬಳಿಕ ಶಚೀಪತಿ ಇಂದ್ರನು ನರನಾರಾಯಣರ ಕಡೆಗೆ ನೋಡಿ ಹೇಳಿದನು, ಧರ್ಮನಂದನರೇ, ನೀವು ಅವಶ್ಯವಾಗಿ ಭಾಗ್ಯಶಾಲಿಗಳಾಗಿರುವಿರಿ. ನಿಮಗೆ ಯಾವ ಕಾರ್ಯ ಅಭೀಷ್ಟವಾಗಿದೆ ತಿಳಿಸಿರಿ. ಋಷಿಗಳೇ, ನಾನು ಉತ್ತಮ ಶ್ರೇಷ್ಠ ವರವನ್ನು ಕೊಡಲು ಸಿದ್ಧನಾಗಿ ಇಲ್ಲಿಗೆ ಬಂದಿರುವೆನು. ನಿಮ್ಮ ತಪಸ್ಸಿನ ಪ್ರಭಾವದಿಂದ ಸಂತುಷ್ಟನಾಗಿ ಅಲಭ್ಯವಾದ ವರವನ್ನು ನಿಮಗೆ ಕೊಡುವೆನು. ವ್ಯಾಸರು ಹೇಳಿದರು, ಹೀಗೆಯೇ ದೇವೇಂದ್ರನು ನರನಾರಾಯಣರ ಎದುರಿಗೆ ನಿಂತು ಪದೇ ಪದೇ ಹೇಳುತ್ತಿದ್ದನು. ಆದರೆ ಆ ಋಷಿಗಳು ಯಾವ ಉತ್ತರವನ್ನು ಕೊಡಲಿಲ್ಲ. ಅವರು ಧ್ಯಾನದಲ್ಲಿ ನಿಮಗ್ನರಾಗಿದ್ದರು. ಅವರ ಚಿತ್ತದಲ್ಲಿ ಯಾವುದೇ ಚಂಚಲತೆ ಇರಲಿಲ್ಲ. ಆಗ ಇಂದ್ರನು ಭಯವನ್ನುಂಟು ಮಾಡುವ ಮೋಹಿನಿ ಮಾಯೆಯನ್ನು ಹರಡಿದನು. ಅನೇಕ ತೋಳಗಳು, ಸಿಂಹಗಳು, ಹುಲಿಗಳು ಹುಟ್ಟಿಕೊಂಡವು. ಅವುಗಳಿಂದ ನರನಾರಾಯಣರನ್ನು ಭಯಪಡಿಸುವ ಚೇಷ್ಟೆ ಮಾಡಿದನು. ಬಿರುಗಾಳಿ, ಮಳೆ, ಬೆಂಕಿ ಉರಿದುಕೊಳ್ಳುವ ದೃಶ್ಯಗಳನ್ನು ಪದೇ ಪದೇ ಉಂಟು ಮಾಡಿದನು. ಹೀಗೆ ಇಂದ್ರನು ಅತ್ಯಂತ ಮೋಹದಲ್ಲಿ ಕೆಡಕುವ ಮಾಯೆಯನ್ನು ರಚಿಸಿ ಧರ್ಮನಂದನ ಮುನಿವರ್ಯ ನರನಾರಾಯಣರನ್ನು ಹೆದರಿಸತೊಡಗಿದನು.
ಆದರೆ ಅವರ ಮೇಲೆ ಭಯದ ಯಾವ ಪ್ರಭಾವವೂ ಬೀಳಲಿಲ್ಲ. ಅವರು ವಶರಾಗಲಿಲ್ಲ. ಅವರ ಇಂತಹ ಸ್ಥಿತಿಯನ್ನು ನೋಡಿ ಇಂದ್ರನು ತನ್ನ ಮನೆಗೆ ಮರಳಿದನು. ವರವನ್ನು ಪಡೆಯುವ ಮಾತಿನಿಂದ ನರನಾರಾಯಣರು ಮರುಳಾಗಲಿಲ್ಲ. ಬಿರುಗಾಳಿಯೇ ಮೊದಲಾದವುಗಳಿಂದ ಅವರು ಹೆದರಲಿಲ್ಲ. ಹುಲಿ ಸಿಂಹಗಳು ಪದೇ ಪದೇ ಬರುತ್ತಿದ್ದರು. ಮುನಿಗಳು ಒಂದು ಹೆಜ್ಜೆಯೂ ಕದಲಲಿಲ್ಲ. ಆಗ ನರನಾರಾಯಣರ ಧ್ಯಾನವನ್ನು ಭಂಗಗೊಳಿಸಲು ಸಾಧ್ಯವಾಗದೆ ಹೋಯಿತು. ಇಂದ್ರನು ಮನೆಗೆ ಬಂದು ಬಹಳ ಕಷ್ಟದಿಂದ ಸಮಯ ಕಳೆಯುತ್ತಿದ್ದನು. ಈ ಶ್ರೇಷ್ಠ ಮುನಿಗಳನ್ನು ಭಯ ಮತ್ತು ಲೋಭವನ್ನು ತೋರಿಸಿ ಯಾರೂ ವಿಚಲಿತಗೊಳಿಸಲಾರರು. ಆದಿಶಕ್ತಿ ಭಗವತಿ ಜಗದೀಶ್ವರಿ ಮಹಾವಿದ್ಯಾ ಎಂಬ ಹೆಸರಿನಿಂದ ವಿಖ್ಯಾತಳಾಗಿರುವಳು. ಆ ಪರ ಪ್ರಕೃತಿ ದೇವಿಯ ರೂಪವು ಬಹಳ ವಿಲಕ್ಷಣವಾಗಿದೆ. ನರನಾರಾಯಣರು ನಿತ್ಯಳಾದ ಆಕೆಯನ್ನು ಚಿಂತಿಸುತ್ತಿದ್ದರು. ಭಗವತಿಯ ಧ್ಯಾನ ಮಾಡುವವನನ್ನು ಯಾವುದೇ ಮಾಯೆಯು ಪ್ರತೀಕಾರ ಮಾಡುವುದರಲ್ಲಿ ಸಮರ್ಥವಾಗಲಾರದು. ಏಕೆಂದರೆ ದೇವತೆಗಳ ಬಳಿ, ದಾನವರ ಬಳಿ ಇರುವ ಮಾಯೆಗಳೆಲ್ಲವೂ ದೇವ ದೇವಿಯಿಂದಲೇ ಉತ್ಪತ್ತಿಯಾಗುತ್ತವೆ. ಹಾಗಿರುವಾಗ ದೇವ ದಾನವರ ಸಂಬಂಧಿ ಮಾಯೆಗಳು ದೇವಿಯ ಉಪಾಸಕರನ್ನು ಹೇಗೆ ತಾನೇ ತಡೆಯಬಲ್ಲವು? ದೇವಿಯ ಧ್ಯಾನ ಮಾಡುವವರ ಪಾಪಗಳು ಅತ್ಯಂತ ಅಭಾವವಾಗುತ್ತವೆ. ಭಗವತಿಯ ಪ್ರಧಾನ ಮಂತ್ರ ವಾಗ್ಬೀಜ, ಕಾಮಬೀಜ ಮತ್ತು ಮಾಯಾ ಬೀಜಗಳಾಗಿವೆ. ಯಾರ ಚಿತ್ತದಲ್ಲಿ ಮೇಲೆ ಹೇಳಿದ ಭಗವತಿಯ ಮಂತ್ರಗಳಿಗೆ ಸ್ಥಾನ ಕೊಟ್ಟಿರುವರೋ ಅವರ ಕಾರ್ಯದಲ್ಲಿ ಬಾಧೆಯನ್ನು ಉಂಟು ಮಾಡಲು ಯಾರೂ ಸಮರ್ಥರಾಗಲಾರರು. ಆದರೆ ಇಂದ್ರನು ಮಾಯಾವಶನಾಗಿ ತನ್ನ ವಿವೇಕ ಶಕ್ತಿಯನ್ನು ಕಳೆದುಕೊಂಡಿದ್ದನು. ಆದ್ದರಿಂದ ನರನಾರಾಯಣರ ಪ್ರತೀಕಾರಕ್ಕಾಗಿ ಅವನು ಪುನಃ ಕಾಮದೇವ ಮತ್ತು ವಸಂತ ಋತುವನ್ನು ಕರೆಸಿ ಇಂತೆಂದನು: ಕಾಮದೇವನೇ, ನೀನು ವಸ್ ನೀನು ವಸಂತ ಋತು ಮತ್ತು ರತಿಯೊಂದಿಗೆ ಈಗ ಹೊರಡು. ಅಪ್ಸರೆಯರನ್ನು ಜೊತೆಗೆ ಕರೆದುಕೊಂಡು ಬೇಗನೆ ಗಂಧಮಾದನ ಪರ್ವತಕ್ಕೆ ಹೋಗು. ಅಲ್ಲೇ ಬದರಿಕಾಶ್ರಮ ಎಂಬ ನಿರ್ಜನ ಸ್ಥಾನದಲ್ಲಿ ಋಷಿಗಳಲ್ಲಿ ಪ್ರಧಾನರಾದ ಪುರಾಣ ಪುರುಷ ನರನಾರಾಯಣರು ಕುಳಿತು ತಪಸ್ಸನ್ನು ಮಾಡುತ್ತಿರುವರು. ಮನ್ಮಥನೇ, ಅವರ ಬಳಿಗೆ ಹೋಗಿ ಅವರ ಚಿತ್ತವನ್ನು ಕಾಮಾತುರವಾಗಿಸುವುದು ಪರಮಾವಶ್ಯಕವಾಗಿದೆ. ಈಗ ನನ್ನ ಕಾರ್ಯ ಸಾಧಕ ನೀನೇ ಆಗಿರುವೆ. ಅವರನ್ನು ಮೋಹಿತರಾಗಿಸಿ ನಿನ್ನ ಬಾಣಗಳಿಂದ ನೋಯಿಸಿಬಿಡು. ಮಹಾನುಭಾವನೆ, ನೀನು ಧರ್ಮದ ಪುತ್ರರಾದ ಅವರಿಬ್ಬರು ಮುನಿಗಳನ್ನು ನಿಶ್ಚಯವಾಗಿಯೂ ವಶಪಡಿಸಿಕೊ. ನಿನ್ನ ಬಾಣಗಳಿಗೆ ವಶೀಭೂತನಾಗಿ ಅತ್ಯಂತ ಕಷ್ಟಕ್ಕೆ ಭಾಗಿಯಾಗದವನು ಈ ಸಂಪೂರ್ಣ ಜಗತ್ತಿನಲ್ಲಿ ದೇವತೆಗಳಾಗಲಿ ದಾನವರಾಗಲಿ ಮಾನವರಾಗಲಿ ಯಾರು ತಾನೇ ಇದ್ದಾರೆ? ಕಾಮದೇವನೇ, ಬ್ರಹ್ಮ, ನಾನು, ಶಂಕರ, ಚಂದ್ರ ಮತ್ತು ಅಗ್ನಿದೇವನು ಕೂಡ ನಿನ್ನ ಬಾಣಗಳ ಪ್ರಭಾವದಿಂದ ವಿವೇಕ ಶಕ್ತಿಯನ್ನು ಕಳೆದುಕೊಂಡಿದ್ದೆವು. ಹಾಗಿರುವಾಗ ಈ ಮುನಿಗಳು ಯಾವ ಲೆಕ್ಕ?
ಅಪ್ಸರೆಯರ ಗುಂಪು ನಿನಗೆ ಸಹಾಯ ಮಾಡಲು ಸಿದ್ಧವಾಗಿದೆ. ಮನಸ್ಸನ್ನು ಮುಗ್ಧಗೊಳಿಸುವ ಈ ಮಂಡಳಿ ಅಲ್ಲಿಗೆ ಅವಶ್ಯವಾಗಿ ಬರುವುದು. ಕೇವಲ ತಿಲೋತ್ತಮೆ ಮತ್ತು ರಂಭೆಯರೇ ಈ ಕಾರ್ಯವನ್ನು ನೆರವೇರಿಸಲು ಕುಶಲರಾಗಿದ್ದಾರೆ. ಅಥವಾ ನೀನೊಬ್ಬನೇ ಈ ಕಾರ್ಯವನ್ನು ಮಾಡಬಲ್ಲೆ. ಹಾಗಿರುವಾಗ ಎಲ್ಲರೂ ಸೇರಿ ಮಾಡುವುದರಲ್ಲಿ ಸಂಶಯವೇನಿದೆ? ಮಹಾನುಭಾವನೆ, ನೀನು ನನ್ನ ಕಾರ್ಯವನ್ನು ಸಿದ್ಧಗೊಳಿಸಲು ತೊಡಗು. ನಾನು ನಿನಗೆ ಅಭಿಲಷಿತ ವಸ್ತುಗಳನ್ನು ಕೊಡಲು ಸಿದ್ಧನಾಗಿದ್ದೇನೆ. ನಾನು ಆ ತಪಸ್ವಿಗಳಿಗೆ ವರವನ್ನು ಕೊಡುವ ಮಾತನ್ನು ಹೇಳಿ ಪುಸಲಾಗಿಸಲು ಪ್ರಯತ್ನಿಸಿದೆ. ಆದರೆ ಅವರು ಶಾಂತವಾಗಿ ಕುಳಿತಿದ್ದರು. ಅವರು ತಮ್ಮ ಸ್ಥಾನದಿಂದ ಕದಲಲಿಲ್ಲ. ನನ್ನ ಪರಿಶ್ರಮವೆಲ್ಲ ವಿಫಲವಾಗಿ ಹೋಗಿತು. ಮತ್ತೆ ನಾನು ಮಾಯೆಯನ್ನು ಹರಡಿ ಅವರನ್ನು ಹೆದರಿಸಲು ಪ್ರಯತ್ನಿಸಿದೆ. ಆಗಲೂ ಅವರು ತಮ್ಮ ಸ್ಥಾನದಿಂದ ಕದಲಲಿಲ್ಲ. ದೇಹದ ರಕ್ಷಣೆ ಅವಶ್ಯಕವೆಂಬುದನ್ನು ಅವರು ತಿಳಿಯುತ್ತಿಲ್ಲ. ವ್ಯಾಸರು ಹೇಳುತ್ತಾರೆ, ಇಂದ್ರನ ಮಾತನ್ನು ಕೇಳಿ ಕಾಮದೇವನು ಹೇಳಿದನು, ವಾಸವನೇ, ಇಂತಹ ಸಂದರ್ಭದಲ್ಲಿ ನಿನ್ನ ಅಭೀಷ್ಟ ಕಾರ್ಯವನ್ನು ಅವಶ್ಯವಾಗಿ ಮಾಡುವೆವು. ಆ ಮುನಿಗಳು ಯಾವುದಾದರೂ ದೇವತೆಯ ಉಪಾಸಕರಾಗಿದ್ದರೆ ನನಗೆ ವಶರಾಗುವರು. ಆದರೆ ದೇವಿಯ ಆರಾಧನೆ ಮಾಡುವವರನ್ನು ನಾನು ಯಾವ ರೀತಿಯಿಂದಲೂ ವಶೀಭೂತರನ್ನಾಗಿಸಲು ಅಸಮರ್ಥನಾಗಿದ್ದೇನೆ. ಕ್ಲೀಂ ದೇವಿಯ ಕಾಮ ಬೀಜವು ಮಹಾಮಂತ್ರವಾಗಿದೆ. ನನ್ನ ಮನಸ್ಸಿನ ತನ್ನ ಮನಸ್ಸಿನಲ್ಲಿ ಈ ಮಂತ್ರವನ್ನು ಚಿಂತಿಸುವವನು ತನ್ನ ನನ್ನ ಶಕ್ತಿಯಿಂದ ಹೊರಗಿರುವನು. ಆದ್ದರಿಂದ ಆ ತಪಸ್ವಿಗಳು ಆ ಮಹಾಶಕ್ತಿಯನ್ನು ಭಕ್ತಿಪೂರ್ವಕ ಉಪಾಸನೆ ಮಾಡುವವರಾಗಿದ್ದರೆ ಅವರ ಮೇಲೆ ನನ್ನ ಬಾಣಗಳ ಪ್ರಭಾವ ಬೀಳುವುದು ಅಸಂಭವವಾಗಿದೆ. ಇಂದ್ರನು ಹೇಳಿದನು, ಮಹಾನುಭಾವನೆ, ನೀನು ಮೇಲೆ ಹೇಳಿದ ಎಲ್ಲ ಸಾಮಗ್ರಿಗಳೊಂದಿಗೆ ಅಲ್ಲಿಗೆ ಹೋಗು. ನೀನು ನನಗೆ ಅನನ್ಯ ಹಿತೈಷಿಯಾಗಿರುವೆ. ಆದ್ದರಿಂದ ಅತ್ಯಂತ ದುರ್ಲಭವಾದ ಕಾರ್ಯವನ್ನು ಸಿದ್ಧಗೊಳಿಸಿಕೊಡುವುದು ನಿನ್ನ ಪರಮ ಕರ್ತವ್ಯವಾಗಿದೆ. ವ್ಯಾಸರು ಹೇಳುತ್ತಾರೆ, ಇಂದ್ರನು ಹೀಗೆ ಆಜ್ಞೆ ಮಾಡಿದಾಗ ಕಾಮದೇವನೇ ಮೊದಲಾದವರೆಲ್ಲರೂ ಪೂರ್ಣ ಸಿದ್ಧತೆಯೊಂದಿಗೆ ಧರ್ಮನ ಪುತ್ರರಾದ ನರನಾರಾಯಣರು ಕಠಿಣ ತಪಸ್ಸು ಮಾಡುವಲ್ಲಿಗೆ ತೆರಳಿದರು. ವ್ಯಾಸರು ಹೇಳುತ್ತಾರೆ, ರಾಜನೇ, ಮೊಟ್ಟ ಮೊದಲಿಗೆ ಆ ಶ್ರೇಷ್ಠ ಪರ್ವತಕ್ಕೆ ವಸಂತ ಋತುವು ತಲುಪಿದನು. ಎಲ್ಲ ವೃಕ್ಷಗಳು ಹೂವುಗಳಿಂದ ತುಂಬಿ ಹೋದವು. ಅವುಗಳ ಮೇಲೆ ಭೃಂಗಗಳ ಸಾಲುಗಳು ಝೇಂಕರಿಸತೊಡಗಿದವು. ಮಾವು, ಬಕುಳ, ತಿಲಕ, ಪಲಾಶ, ಸಾಗವಾನಿ, ತಾಳ, ಕಮಾಲ, ಮಾಧೂಕ ಇವೆಲ್ಲ ವೃಕ್ಷಗಳು ಹೂವುಗಳಿಂದ ಸುಶೋಭಿತವಾದವು. ಮರಗಳ ಟೊಂಗೆಗಳಲ್ಲಿ ಕೋಗಿಲೆಯ ಕೂಜನವು ಪ್ರಾರಂಭವಾಯಿತು.
ಹೂವುಗಳಿಂದ ತುಂಬಿದ ಬಳ್ಳಿಗಳು ಎತ್ತರವಾದ ಪರ್ವತಗಳ ಮೇಲೆ ಏರತೊಡಗಿದವು. ಪ್ರಾಣಿಗಳಲ್ಲಿ ಕಾಮವೇಗವು ಸೀಮೆಯನ್ನು ದಾಟಿ ಹೋಯಿತು. ಅವು ಪ್ರೇಮಾಸಕ್ತರಾಗಿ ಪರಸ್ಪರ ಹಾಸ ವಿಲಾಸದಲ್ಲಿ ತೊಡಗಿದವು. ಅವುಗಳಲ್ಲಿ ಸಾಕಷ್ಟು ಉನ್ಮತ್ತತೆ ಆವರಿಸಿತು. ಪುಷ್ಪಗಳ ಉತ್ತಮ ಸುಗಂಧವನ್ನು ಹೊತ್ತುಕೊಂಡು ದಕ್ಷಿಣಿ ಪವನವು ಮಂದಗತಿಯಲ್ಲಿ ಬೀಸತೊಡಗಿತು. ಅದರ ಸ್ಪರ್ಶ ಮಾತ್ರದಿಂದ ಆನಂದದ ಅನುಭವವಾಗುತ್ತಿತ್ತು. ಆಗ ಮುನಿಗಳ ಇಂದ್ರಿಯಗಳು ಹತೋಟಿ ತಪ್ಪಿದವು. ಅನಂತರ ರತಿಯ ಸಹಿತ ಕಾಮದೇವನು ತನ್ನ ಪಂಚ ಬಾಣಗಳೊಂದಿಗೆ ಶೀಘ್ರವಾಗಿ ಬದರಿಕಾಶ್ರಮದಲ್ಲಿ ಬೀಡು ಬಿಟ್ಟನು. ರಂಭೆ, ತಿಲೋತ್ತಮೆ ಮೊದಲಾದ ಅಪ್ಸರೆಯರು ಆ ಪಾವನ ಆಶ್ರಮಕ್ಕೆ ತಲುಪಿದರು. ಅವರು ಸಂಗೀತ ಕಲೆಯಲ್ಲಿ ಬಹಳ ಪ್ರವೀಣರಾಗಿದ್ದರಿಂದ ಸ್ವರ ತಾಳಗಳೊಂದಿಗೆ ಗಾಯನವನ್ನು ಪ್ರಾರಂಭಿಸಿದರು. ಆ ಮಧುರ ಸಂಗೀತ, ಕೋಗಿಲೆಗಳ ಕಲರವ, ಭೃಂಗಗಳ ಝೇಂಕಾರ ಇವುಗಳನ್ನು ಕೇಳಿ ಮುನಿವರ್ಯ ನರನಾರಾಯಣರ ಸಮಾಧಿ ಭಂಗವಾಯಿತು. ಈ ಸಮಯವಲ್ಲದ ಸಮಯದಲ್ಲಿ ವಸಂತನ ಆಗಮನ ಹೇಗಾಯಿತು ಎಂದು ಯೋಚಿಸಿದರು. ವನವು ಪುಷ್ಪಗಳಿಂದ ಸುಶೋಭಿಸುತ್ತಿದೆ. ಇಂದು ಅವಧಿ ಪೂರ್ಣವಾಗುವ ಮೊದಲೇ ಶಿಶಿರ ಋತು ಮುಗಿದು ಹೋಯಿತೆ. ಕಾಲಗತಿಯಲ್ಲಿ ನಿಯಮದ ಉಲ್ಲಂಘನೆ ಆಗಿ ಈ ಮಹಾ ಕಠಿಣ ಕಾರ್ಯವು ಇಂದು ಸಂಭವಿಸಿತು ಎಂದು ಮನಸ್ಸಿನಲ್ಲಿ ಯೋಚಿಸುತ್ತಾ ನಾರಾಯಣನು ನರನಲ್ಲಿ ಹೇಳತೊಡಗಿದನು. ಆಗ ನಾರಾಯಣನ ಕಣ್ಣುಗಳು ವಿಸ್ಮಯಗೊಂಡು ರೆಪ್ಪೆ ಮುಚ್ಚುವುದು ಮರೆತು ಹೋದವು. ನಾರಾಯಣನು ಹೇಳಿದನು, ತಮ್ಮ ನೋಡು, ಈ ವೃಕ್ಷಗಳು ಹೂವುಗಳಿಂದ ತುಂಬಿ ಅತ್ಯಂತ ಶೋಭಿಸುತ್ತಿವೆ. ಎಲ್ಲೆಡೆ ಕೋಗಿಲೆಗಳ ಮಧುರ ಧ್ವನಿ ಕೇಳಿಬರುತ್ತಿದೆ. ಭೃಂಗಗಳ ಗುಂಪುಗಳು ವೃಕ್ಷಗಳ ಶೋಭೆಯನ್ನು ಹೆಚ್ಚಿಸಿವೆ. ಮುನಿಯೇ, ಶಿಶಿರ ಋತುವು ಭಯಂಕರ ಆತಂಕವನ್ನು ಹರಡಿತ್ತು. ಅಷ್ಟರಲ್ಲಿ ಸಿಂಹರೂಪಿ ವಸಂತ ಋತುವು ತನ್ನ ಹರಿತವಾದ ಉಗುರುಗಳಿಂದ ಅದನ್ನು ಬಗೆಯುತ್ತಾ ಪಾಲಾಶ ಮೊದಲಾದ ಹೂವುಗಳನ್ನು ಹೊತ್ತುಕೊಂಡು ಬಂದು ವಕ್ರಿಸಿದನು. ಬ್ರಹ್ಮನ್, ಈಗ ಈ ಬದರಿಕಾಶ್ರಮವು ಸಾಕ್ಷಾತ್ ವಸಂತಮಯಿ ಲಕ್ಷ್ಮಿಯ ನಿವಾಸ ಸ್ಥಾನವಾಗಿ ಬಿಟ್ಟಿದೆ. ಸಮಯವು ಬರುವ ಮೊದಲೇ ಇದರ ಆಗಮನ ಹೇಗಾಯಿತೆಂಬುದೇ ನನಗೆ ಆಶ್ಚರ್ಯವಾಗುತ್ತಿದೆ. ದೇವರ್ಷಿಯೇ, ಇದು ನಿಶ್ಚಯವಾಗಿಯೂ ತಪಸ್ಸಿನಲ್ಲಿ ವಿಘ್ನವನ್ನೊಡ್ಡುವ ಮಾಯೆಯಾಗಿದೆ. ನೀನು ಈ ವಿಚಾರದಲ್ಲಿ ವಿಚಾರ ಮಾಡು, ನೀನು ಈ ವಿಷಯದಲ್ಲಿ ವಿಚಾರ ಮಾಡು. ಕೇಳುತ್ತಲೇ ಧ್ಯಾನಭಂಗ ಮಾಡುವ ಅಪ್ಸರೆಯರ ಸಂಗೀತ ಕೇಳಿಬರುತ್ತಿದೆ. ನ ತಮ್ಮ ತಪಸ್ಸನ್ನು ಭಂಗಗೊಳಿಸಲು ಇಂದ್ರನು ಮಾಡಿದ ಸಂಚು ಇರಲಿಕ್ಕಿಲ್ಲವಲ್ಲ. ಹೆದರಿದ ಇಂದ್ರನು ಈ ವಿಘ್ನವನ್ನು ಒಡ್ಡಿರುವನೆಂದೇ ತಿಳಿಯುತ್ತದೆ. ಸುಗಂಧ, ಶೀತಲ ಹಾಗೂ ಮನಸ್ಸನ್ನು ಮುಗ್ಧಗೊಳಿಸುವ ಪವನವು ಶರೀರವನ್ನು ಸ್ಪರ್ಶಿಸುತ್ತಿದೆ. ಇಂದ್ರನ ಷಡ್ಯಂತ್ರವಲ್ಲದೆ ಬೇರೆ ಯಾವ ಕಾರಣವೂ ಇದರಲ್ಲಿ ಇಲ್ಲ. ಭಗವಾನ್ ನಾರಾಯಣನು ವ್ಯಾಪಕ ಪುರುಷನಾಗಿದ್ದಾನೆ. ಅವನು ಇಲ್ಲೇ ಎಲ್ಲೋ ಇರುತ್ತಿದ್ದನು. ಅಷ್ಟರಲ್ಲಿ ಎಲ್ಲ ಮಂಡಳಿಯು ಎದುರಿಗೆ ಕಾಣಿಸಿತು. ಆಗ ಎಲ್ಲರಲ್ಲಿ ಕಾಮದೇವನೇ ಪ್ರಮುಖನಾಗಿದ್ದನು.
ನರನಾರಾಯಣರು ಆಶ್ಚರ್ಯದಿಂದ ಎಲ್ಲರನ್ನೂ ನೋಡಿದರು. ಕಾಮದೇವ, ಮೇನಕೆ, ರಂಭೆ, ತಿಲೋತ್ತಮೆ, ಪುಷ್ಪಗಂಧ, ಸುಕೇಶಿ, ಮಹಾಶ್ವೇತ, ಮನೋರಮ, ಪ್ರಮದ್ವರ, ಘೃತಾಚಿ, ಗೀತಜ್ಞ, ಚಾರುಹಾಸಿನಿ, ಚಂದ್ರಪ್ರಭಾ, ಶೋಭಾ, ವಿದ್ಯುನ್ಮಾಲ, ಅಂಬುಜಾಕ್ಷಿ, ಕಾಂಚನಮಾಲಿನಿ ಹಾಗೂ ಇತರ ಅನೇಕ ಅಪ್ಸರೆಯರು ನರನಾರಾಯಣರಿಗೆ ಕಂಡುಬಂದರು. ಇವರೆಲ್ಲರ ಸಂಖ್ಯೆ ಹದಿನಾರು ಸಾವಿರದ ಐವತ್ತು ಇತ್ತು. ಕಾಮದೇವನ ಈ ವಿಶಾಲ ಸೇನೆಯನ್ನು ಕಂಡು ನರನಾರಾಯಣರು ಆಶ್ಚರ್ಯಗೊಂಡರು. ಅನಂತರ ಆ ಅಪ್ಸರೆಯರೆಲ್ಲರೂ ಅವರಿಗೆ ನಮಸ್ಕಾರ ಮಾಡಿ ಎದುರಿಗೆ ನಿಂತುಕೊಂಡರು. ಆ ಅಪ್ಸರೆಯರು ದಿವ್ಯ ಆಭೂಷಣಗಳಿಂದ ಅಲಂಕೃತರಾಗಿದ್ದರು. ದಿವ್ಯ ಹಾರಗಳಿಂದ ಕೊರಳಿನ ಶೋಭೆ ಹೆಚ್ಚಿಸಿದ್ದವು. ಅವರೆಲ್ಲರೂ ಬಾಯಿಯಿಂದ ಧರಾತಲದಲ್ಲಿ ಸುಲಭವಾಗಲು ಅಸಂಭವವಾದ ಕಪಟ ಗೀತೆಗಳನ್ನು ಹಾಡುತ್ತಿದ್ದರು. ಮುನಿವರ್ಯ ನಾರಾಯಣನು ಸಂತೋಷವಾಗಿ ಆ ಅಪ್ಸರೆಯರಲ್ಲಿ ಹೇಳಿದನು, ಸುಂದರಿಯರೇ, ನೀವು ತುಂಬಾ ಸಂತೋಷದಿಂದ ಇಲ್ಲೇ ಇರಿ. ನಾನು ನಿಮಗೆ ಅದ್ಭುತ ರೀತಿಯಿಂದ ಆತಿಥ್ಯ ಸತ್ಕಾರ ಮಾಡಲು ಸಿದ್ಧನಾಗಿದ್ದೇನೆ. ನೀವೆಲ್ಲರೂ ಅತಿಥಿಗಳಾಗಿ ಸ್ವರ್ಗದಿಂದ ಇಲ್ಲಿಗೆ ಬಂದಿರುವಿರಿ. ವ್ಯಾಸರು ಹೇಳುತ್ತಾರೆ, ಆಗ ನಾರಾಯಣ ಮುನಿಯು ಮನಸ್ಸಿನಲ್ಲೇ ಯೋಚಿಸಿದನು, ಇಂದ್ರನು ನಮ್ಮ ತಪಸ್ಸಿನಲ್ಲಿ ವಿಘ್ನವನ್ನುಂಟು ಮಾಡಲು ಇವರನ್ನು ಕಳಿಸಿರುವನು. ಆದರೆ ಈ ಬಡಪಾಯಿಗಳಾದ ನಗಣ್ಯ ಅಪ್ಸರೆಯರು ನಮ್ಮದನ್ನು ಏನು ತಾನೇ ಕೆಡಿಸಬಲ್ಲರು? ನಾನು ಈಗಲೇ ಇವರೆಲ್ಲರನ್ನು ಆಶ್ಚರ್ಯಗೊಳಿಸುವ ಹೊಸ ಅಪ್ಸರೆಯರನ್ನು ಸೃಷ್ಟಿ ಮಾಡುವೆನು. ಈ ಅಪ್ಸರೆಯರಿಗಿಂತ ಆಕೆಯ ರೂಪವು ಬಹಳ ವಿಲಕ್ಷಣವಾಗುವುದು. ಈಗ ತಪಸ್ಸಿನ ಬಲವನ್ನು ತೋರಿಸುವುದು ಅವಶ್ಯಕವಾಗಿದೆ. ಹೀಗೆ ಮನಸ್ಸಿನಲ್ಲಿ ಯೋಚಿಸಿ ನಾರಾಯಣನು ತನ್ನ ಕೈಯಿಂದ ತೊಡೆಯನ್ನು ತಟ್ಟಿದನು. ತಕ್ಷಣವೇ ಓರ್ವ ಸರ್ವಾಂಗ ಸುಂದರಿ ಸ್ತ್ರೀಯನ್ನು ಉತ್ಪನ್ನ ಮಾಡಿದನು. ನಾರಾಯಣನ ಊರು ಭಾಗದಿಂದ, ಅಂದರೆ ತೊಡೆಯ ಭಾಗದಿಂದ ಹುಟ್ಟಿದ ಆ ನಾರಿ ಊರ್ವಶಿ ಎಂದು. ಊರ್ವಶಿಯು ಬಹಳ ಸುಂದರಿಯಾಗಿದ್ದಳು. ಅಲ್ಲಿ ನೆರೆದಿದ್ದ ಅಪ್ಸರೆಯರಿಗೆ ಆಕೆಯನ್ನು ನೋಡಿದಾಗ ಆಶ್ಚರ್ಯದ ಸೀಮೆಯೇ ಉಳಿಯಲಿಲ್ಲ. ಆಗ ನಾರಾಯಣ ಮುನಿಯ ಮನಸ್ಸು ಸರ್ವಥಾ ನಿಶ್ಚಿಂತವಾಗಿತ್ತು. ಅಲ್ಲಿ ಎಷ್ಟು ಅಪ್ಸರೆಯರಿದ್ದರೋ ಅಷ್ಟೇ ಅಪ್ಸರೆಯರನ್ನು ಉತ್ಪನ್ನ ಮಾಡಿದನು. ಅವರೆಲ್ಲರೂ ಕೈಯಲ್ಲಿ ಬಗೆ ಬಗೆಯ ಉಡುಗೊರೆಯ ಸಾಮಗ್ರಿಗಳನ್ನು ಹಿಡಿದುಕೊಂಡು ನಗುತ್ತಾ ಹಾಡುತ್ತಾ ಬಂದರು. ಅವರು ನರನಾರಾಯಣ ಮುನಿಗಳ ಚರಣಗಳಲ್ಲಿ ತಲೆಬಾಗಿದರು ಮತ್ತು ಕೈ ಮುಗಿದುಕೊಂಡು ಮುಂದೆ ನಿಂತುಕೊಂಡರು. ಆಗ ಸ್ವರ್ಗದಿಂದ ಬಂದಿರುವ ಅಪ್ಸರೆಯರು ನರನಾರಾಯಣರಲ್ಲಿ ಹೇಳಿದರು, ಮಹನೀಯರೇ, ಮೂರ್ಖ ಸ್ತ್ರೀಯರಾದ ನಾವು ತಮ್ಮ ತಪಸ್ಸಿನ ಮಹಿಮೆ ಮತ್ತು ಧೈರ್ಯವನ್ನು ನೋಡಿ ಆಶ್ಚರ್ಯಗೊಂಡಿರುವೆವು.
ಮಹಾನುಭಾವರಾದ ಮುನಿಗಳೇ, ನಿಮ್ಮ ಸ್ವರೂಪದ ವಿಷಯದಲ್ಲಿ ನಮಗೆ ಅರಿವು ಮೂಡಿತು. ನೀವು ಪರಮಪುರುಷ ಭಗವಾನ್ ಶ್ರೀಹರಿಯ ಅಂಶಾವತಾರಿಗಳಾಗಿರುವಿರಿ. ತಾವು ಶಮ ದಮಾದಿ ಸದ್ಗುಣಗಳಿಂದ ಸದಾ ಪರಿಪೂರ್ಣರಾಗಿರುವಿರಿ. ನಿಮ್ಮ ಸೇವೆಗಾಗಿ ಅಲ್ಲದಿದ್ದರೂ ಶತಕ್ರತು ಇಂದ್ರನ ಯಾವುದೇ ಕಾರ್ಯವನ್ನು ಸಿದ್ಧಗೊಳಿಸಲು ಇಲ್ಲಿಗೆ ನಮ್ಮ ಬರೋಣವಾಯಿತು. ಯಾವುದೋ ಭಾಗ್ಯದಿಂದ ನಮಗೆ ನಿಮ್ಮ ದರ್ಶನ ಸುಲಭವಾಯಿತು. ತಾವು ಮಾಡಿದ ಪುಣ್ಯ ಕಾರ್ಯ ಯಾವುದು ಎಂಬುದನ್ನು ತಿಳಿಯಲು ನಾವು ನಾವು ಮಾಡಿದ್ದ ಪುಣ್ಯ ಕಾರ್ಯ ಯಾವುದು ಎಂಬುದನ್ನು ತಿಳಿಯಲು ನಾವು ಅಸಮರ್ಥರಾಗಿದ್ದೇವೆ. ಆದರೆ ಯಾವುದೋ ಸಂಚಿತ ಪ್ರಾರಬ್ಧವು ಅವಶ್ಯವಾಗಿತ್ತು ಎಂಬುದನ್ನು ಒಪ್ಪಿಕೊಳ್ಳುವುದು ಅನಿವಾರ್ಯವಾಗಿದೆ. ನಾವು ನಿಶ್ಚಯವಾಗಿಯೂ ಅಪರಾಧಿಗಳಾಗಿದ್ದೇವೆ. ಹೀಗಿದ್ದರೂ ನಮ್ಮನ್ನು ತಮ್ಮವರೆಂದು ತಿಳಿದು ನೀವು ಮನಸ್ಸಿನಲ್ಲಿ ಶಾಂತಿಯನ್ನಿರಿಸಿ ನಮ್ಮನ್ನು ಪಾಪಮುಕ್ತರಾಗಿಸಿ ರಾಗಿರಿಸ್ ನಮ್ಮನ್ನು ಪಾಪಮುಕ್ತರಾಗಿರಿಸಿರುವಿರಿ. ವಿವೇಕಶೀಲ ಮಹಾನುಭಾವರು ತುಚ್ಛವಾದ ಶಾಪದಿಂದ ತಮ್ಮ ತಪಸ್ಸನ್ನು ಕಳೆದುಕೊಳ್ಳುವುದಿಲ್ಲ. ಇದು ಸರಿಯಾಗಿಯೇ ಇದೆ. ವ್ಯಾಸರು ಹೇಳುತ್ತಾರೆ, ಹೀಗೆ ಅಪ್ಸರೆಯರು ನಮ್ರತೆಯಿಂದ ಪ್ರಣಾಮ ಮಾಡುತ್ತಾ ತಮ್ಮ ಮಾತನ್ನು ಹೇಳುತ್ತಿದ್ದರು. ಅವರ ಮಾತನ್ನು ಕೇಳಿ ನರ ನಾರಾಯಣ ಮುನಿಗಳು ಉತ್ತರಿಸಲು ಉದ್ಯುಕ್ತರಾದರು. ಆಗ ಆ ಮುನಿಶ್ರೇಷ್ಠರ ಮುಖಗಳಲ್ಲಿ ಪ್ರಸನ್ನತೆ ಆವರಿಸಿತ್ತು. ಕಾಮ ಮತ್ತು ಲೋಭದ ಮೇಲೆ ಅವರು ವಿಜಯವನ್ನು ಪಡೆದಿದ್ದರು. ತಮ್ಮ ತಪಸ್ಸಿನ ಪ್ರಭಾವದಿಂದ ಅವರ ಸರ್ವಾಂಗವು ಅನುಪಮವಾಗಿ ಶೋಭಿಸುತ್ತಿತ್ತು. ಭಗವಾನ್ ನಾರಾಯಣನು ಹೇಳಿದನು, ನಾವು ಸಂತೋಷವಾಗಿ ನಿಮಗೆ ಅಭೀಷ್ಟ ವರವನ್ನು ಕೊಡಲು ಸಿದ್ಧರಾಗಿದ್ದೇವೆ. ಕೇಳಿರಿ, ನೀವೆಲ್ಲರೂ ಸುಂದರ ನೇತ್ರಗಳುಳ್ಳ ಈ ಊರ್ವಶಿಯನ್ನು ಜೊತೆಗೆ ಕರೆದುಕೊಂಡು ಸ್ವರ್ಗಕ್ಕೆ ಹೋಗಿರಿ. ಈ ಬಾಲೆ ನಿಮಗೆ ಕಾಣಿಕೆಯಾಗಿ ಅರ್ಪಿಸುತ್ತಿದ್ದೇವೆ. ಆದ್ದರಿಂದ ಮನಸ್ಸನ್ನು ಮುಗ್ಧಗೊಳಿಸುವ ಇಂದ್ರನ ಸಂತೋಷಕ್ಕಾಗಿ ನಾವು ಅವನಿಗೆ ಈಕೆಯನ್ನು ಕೊಡುತ್ತಿದ್ದೇವೆ. ಎಲ್ಲ ದೇವತೆಗಳ ಕಲ್ಯಾಣವಾಗಲಿ. ಈಗ ಎಲ್ಲರೂ ಇಚ್ಛಾನುಸಾರವಾಗಿ ಇಲ್ಲಿಂದ ತೆರಳುವ ಕೃಪೆ ಮಾಡಿರಿ. ಅಪ್ಸರೆಯರು ಹೇಳಿದರು, ಮಹಾನುಭಾವರೇ, ತಾವು ದೇವಾಧಿದೇವ ಭಗವಾನ್ ನಾರಾಯಣರಾಗಿರುವಿರಿ. ಪರಮ ಭಕ್ತಿಯೊಂದಿಗೆ ಸಂತೋಷವಾಗಿ ನಾವು ತಮ್ಮ ಚರಣಗಳಲ್ಲಿ ಅರ್ಪಿತರಾಗಿದ್ದೇವೆ. ಈಗ ನಾವು ಎಲ್ಲಿಗೆ ಹೋಗುವುದು? ಮಧುಸೂದನನೇ, ನಿಮ್ಮ ಕಣ್ಣುಗಳು ಕಮಲ ಪತ್ರದಂತೆ ವಿಶಾಲವಾಗಿದೆ. ಪ್ರಭೋ, ನೀವು ಪ್ರಸನ್ನರಾಗಿದ್ದರೆ, ಅಭಿಲಷಿತ ವರವನ್ನು ಕೊಡಲು ಬಯಸುವೆಯಾದರೆ ನಾವು ನಮ್ಮ ಮನೋರಥವನ್ನು ತಮ್ಮ ಮುಂದೆ ಇಡುವೆವು. ಉತ್ತಮ ತಪಸ್ಸು ಮಾಡುವ ದೇವೇಶನೇ, ನೀವು ನಮಗೆ ಪತಿಯಾಗಲು ಕೃಪೆ ಮಾಡಿರಿ. ಸಾಕು, ಇದೇ ನಮ್ಮ ವರವಾಗಿದೆ. ಅದರಿಂದ ದೇವೇಶ್ವರನೇ, ನಾವು ಸಂತೋಷವಾಗಿ ತಮ್ಮ ಸೇವೆ ಮಾಡುವುದರಲ್ಲಿ ತೊಡಗುವೆವು.
ಹಾಗೂ ನೀವು ಸೃಷ್ಟಿಸಿದ ಸುಂದರ ಕಣ್ಣುಳ್ಳ ಊರ್ವಶಿಯೇ ಆದಿ ಇತರ ಅಪ್ಸರೆಯರು ತಮ್ಮ ಅಪ್ಪಣೆಯಂತೆ ಸ್ವರ್ಗಕ್ಕೆ ಹೋಗಲಿ. ಉತ್ತಮ ತಪಸ್ಸು ಮಾಡುತ್ತಿರುವ ಮುನಿವರಿಯರೇ, ಹದಿನಾರು ಸಾವಿರದ ಐವತ್ತು ಅಪ್ಸರೆಯರಾದ ನಾವು ಇಲ್ಲೇ ಇರುವೆವು. ನಾವೆಲ್ಲರೂ ನಿಮ್ಮ ಉಚಿತವಾದ ಸೇವೆ ಮಾಡುವೆವು. ದೇವೇಶನೇ, ತಾವು ನಮ್ಮ ಅಭಿಲಾಷೆಯನ್ನು ಪೂರ್ಣಗೊಳಿಸಿ ನಮ್ಮ ಸತ್ಯ ವ್ರತವನ್ನು ಪಾಲಿಸಿರಿ. ನಾವು ಭಾಗ್ಯವಶದಿಂದ ನಿಮ್ಮ ಪ್ರೇಮದಲ್ಲಿ ಹುಚ್ಚರಾಗಿ ಇಲ್ಲಿಗೆ ಬಂದಿರುವೆವು. ದೇವೇಶನೇ, ನಮ್ಮನ್ನು ತ್ಯಜಿಸುವುದು ನಿಮಗೆ ಶೋಭಿಸಲಾರದು. ಜಗತ್ಪ್ರಭು, ನೀವು ಸರ್ವ ಸರ್ವ ಸಮರ್ಥ ಪುರುಷರಾಗಿರುವಿರಿ. ಆಗ ಭಗವಾನ್ ನಾರಾಯಣನು ಹೇಳಿದನು, ಪೂರ್ಣ ಒಂದು ಸಾವಿರ ವರ್ಷ ನಾವು ತಪಸ್ಸು ಮಾಡಿರುವೆವು. ಸುಂದರಿಯರೇ, ನಮ್ಮ ಇಂದ್ರಿಯಗಳು ವಶದಲ್ಲಿವೆ. ಹಾಗಿರುವಾಗ ನಾವು ಆ ತಪಸ್ಸನ್ನು ಹೇಗೆ ನಾಶ ಮಾಡಬಲ್ಲೆವು? ಕಾಮ ಸಂಬಂಧಿ ಸುಖಕ್ಕಾಗಿ ನಮಗೆ ಕಿಂಚಿತ್ತಾದರೂ ಇಚ್ಛೆಯಿಲ್ಲ. ಏಕೆಂದರೆ ಅದರಿಂದ ಸಾತ್ವಿಕ ಸುಖವು ಸತ್ಯಾನಾಶವಾಗುತ್ತದೆ. ಪಾಶವಿಕ ಧರ್ಮದ ತುಲನೆ ಮಾಡುವ ಮಿಥುನ ಧರ್ಮದಲ್ಲಿ ಬುದ್ಧಿವಂತ ಪುರುಷನು ಹೇಗೆ ತನ್ನ ಮನಸ್ಸನ್ನು ರಮಿಸಲು ಬಿಡುವನು? ಅಪ್ಸರೆಯರು ಹೇಳಿದರು, ಶಬ್ದಾದಿ ಐದು ಗುಣಗಳ ನಡುವೆ ಸ್ಪರ್ಶ ಬರುತ್ತದೆ. ಇದರಿಂದಲೇ ಸ್ಪರ್ಶ ಜನಿತ ಸುಖವನ್ನು ಸರ್ವೋತ್ತಮವೆಂದು ತಿಳಿಯಲಾಗಿದೆ. ಆದ್ದರಿಂದ ಮಹಾರಾಜ, ನಮಗೆ ಎಲ್ಲ ವಿಧದ ಸ್ಪರ್ಶ ಸುಖವನ್ನು ಕೊಡಲಿಕ್ಕಾಗಿ ನೀವು ವಚನಬದ್ಧರಾಗುವ ಕೃಪೆ ಮಾಡಿರಿ. ಮತ್ತೆ ನಿರ್ಭರತೆಯಿಂದ ಸುಖವನ್ನು ಅನುಭವಿಸಿ ಗಂಧಮಾದನದಲ್ಲಿ ಚ- ಸಂಚರಿಸಿರಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.